ಮಾನ ಮರ್ಯಾದೆ ಇಲ್ಲ.
ಕೆಳಗಪ್ಪ ಬೆಡ್ಶೀಟು, ಮೇಲಪ್ಪ ಎಷ್ಟೆಷ್ಟು ಬೆಡ್ಶೀಟು.
ರಚನಾ ಬಂದಿದ್ದಾಳೆ. ರಚನಾ ಬೆಂಗಳೂರಿಂದ ಬಂದಿದ್ದಾಳೆ. ನೋಡಿ ಅಂತ ಅಂದ್ರೆ ಅಡ್ಡ ಮಾಡ್ಕೋಬೋದು.
ನನ್ನ ತಂಗಿ ಹೋಗಿ ಕಾಫಿ ಇಟ್ಟು ಬಂದಾಳೆ ಮನೇಲಿ ನೋಡ್ರಿ ಮಕ.
ಹೌದು ಹೌದಕ್ಕ, ಇನ್ನೊಂಚೂರು ನನ್ನ ಬಗ್ಗೆ ಹೊಗಳಕ್ಕ.
ಶುಭ ಶುಭ ಕಾಫಿ ಇಟ್ಟು ಬಂದಾಳೆ.
ನಾವಿನ್ನು ಎದ್ದಿಲ್ಲ.
ಅದಕ್ಕೆ ಹೇಳಿದ್ ಎದ್ದಿಲ್ಲ ಅಲ್ಲ, ಎದ್ದಿಲ್ಲ ಅಲ್ಲ.
ಈ ಬೈದ್ರೆ
ಯಾರಲ್ಲ ಅವಳು ಹುಡುಗಿ?
ಬೈದ್ರೆ ಈಗ ಗೊತ್ತಿಲ್ಲ ನಾವು.
ನಮ್ಮನೆ ಹಂಗಾರೆ ಡ್ರಮ್ ನೀರ್ ಇಟ್ಕೊಂಡಿವಿ ನಾವು.
ಸೋಕಕ್ಕೆ.
ಗಂಟೆ ಗಂಟೆ ತೋರಿಸ್ತೀನಿ ಹಿಡಿ ತಂಗಿ, ಗಂಟೆ ಗಂಟೆ ತೋರಿಸ್ತೀನಿ.
ಅಕ್ಕ, ನಾವು ರಾತ್ರಿ ಮನ ಮನಗ್ ಕರ್ಕೊಂಡು
ಚಳಿ ಅಂದ್ರೆ ನೀರಲ್ಲಿ ಬಕೆಟ್ ತಗೊಂಡು ಸೋಕ್ತಂಗೈತೆ ಯಾವ ರೀತಿ. ನೋಡಿ, ಚಳಿ ಹೆಂಗೈತೆ ಇಲ್ಲಿ ನೋಡಿ. ಚಳಿಗೆ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ.
ಚಳಿಗೆ ಫುಲ್ಲು ಬೆರ್ಚಿಟ್ಟು ಹೊಡ್ಕೊಂಡು ಓಡಾಡ್ತಾವಳೆ. ನನ್ನ ತಂಗಿ ಪಾಪ ಟೀ ಮಾಡ್ತಿದ್ದಾಳೆ. ಇಂಥ ಚಳಿಲಿ ಹೊಸ ಚಟ್ರು, ನಂದೇ ಹೊಸ ಚಟರ್ ಕೊಟ್ಟಿದ್ದೀನಿ ಗೊತ್ತಾ? ಹಾಂ, ಉಕ್ತು ಉಕ್ತು ಉಕ್ತು. ಇಂಥವೇ ಮಾಡೋದು, ಇಂಥವೇ, ಬರೀ ಇಂಥವೇ. ಯಪ್ಪ ದೇವರೇ, ತಾಸು.
ಕರೆಂಟು ಇಲ್ಲ. ಎಷ್ಟು ಚಮಚ ಹಾಕ್ತಿದ್ದೀನೋ.
ಗುಡ್ ಮಾರ್ನಿಂಗ್, ನಮಸ್ತೆ. ಏಯ್, ಅವಳು ಏನಕ್ಕೆ ಬಂದಿದ್ದಾಳೆ ಅಂದರೆ ಇಲ್ಲಿ ಹಾಡಕ್ಕ ಕೊಡು ಬಂದಾಳೆ. ಯಾವ್ದಕ್ಕೆ ಕನೆಕ್ಷನ್ ಕೊಡ್ತಿ ಕಣಮ್ಮ? ಆ? ಅಕ್ಕ, ಇಷ್ಟು ಜನಕ್ಕೆ ರೊಟ್ಟಿ ಮಾಡ್ತೀನಿ ಅಂತ ಹೇಳ್ತಿದ್ದೀಯ, ನಿಂಗೆ ಯಾವ ಧೈರ್ಯ?
ಎಷ್ಟು ಜನ ನಾವು ತಂಗಿಯರು ಎಷ್ಟು ಜನ? ಒಂದು ಐದು ಜನ ಇರ್ಬೇಕಾದ್ರೆ ಐದು ಜನ ಎರಡೆರಡೆ ರೊಟ್ಟಿ ಸುಟ್ರಿ, ಎಷ್ಟಾಯ್ತು ಅಲ್ಲಿಗೆ?
ಮತ್ತೆ ನಿನ್ನ ಅಭಿಪ್ರಾಯ?
ರೊಟ್ಟಿ ನಾವೇನ್ ಕೈಯಲ್ಲಿ ಸುಡ್ತೀವ?
ಆದ್ರೂ
ಫಸ್ಟ್ ಮಿಷನ್ ತಗೋಬಾರ್ದು.
ನೋಡೋಣ ಹೆಂಗ್ ಮಾಡ್ತೀವ ಏನೋ. ಒಬ್ರಿಗೆ ಒಂದೊಂದು ಕೆಲಸ ಕೊಟ್ಟಿದ್ದೀನಿ. ಇವಳಿಗೆ ಗುಡಿಸ್ತಾ ಇದ್ದಾಳೆ, ತಡೀರಿ. ಇವಳಿಗೆ ಅಡುಗೆ ಕೆಲಸ ಕೊಟ್ಟಿದ್ದೀನಿ, ಇವಳಿಗೆ ನೆಲ ಒರ್ಸ ಕೊಟ್ಟಿದ್ದೀನಿ. ನಾನು ಬಂದುಬಿಟ್ಟು ದೇವ್ರ ಕೆಲಸ ನಂದೀಗ. ಮೇಲ್ಗಡೆ ಬೆಂಗಳೂರಿಂದ ಬಂದಿದ್ದಾರೆ, ಮಲಗಿದ್ದಾರೆ, ತೋರಿಸ್ತೇನೆ. ಸುಮ್ಮನೆ ಅಲ್ಲಿ ಮಲಗಿದ್ದಾರೆ. ಇವರೆಲ್ಲ ಬೆಂಗಳೂರಿಂದ ಬಂದಿರೋರು ನಮ್ಮ ಮನೆಗೆ. ಇವತ್ತು ಬೆಳಿಗ್ಗೆ 5 ಗಂಟೆಗೆ ಬಂದಿದ್ದಾರೆ. ಈಗ ನನ್ನ ಕೆಲಸ ಡನ್ ಮಾಡ್ಬೇಕು ನಾನು. ಅಪ್ಪು, ಎಲ್ಲಿ ಬಂದಿರಿ ನೀವು? ಇಬ್ಬು ಎಲ್ಲ ಹೋದ್ಲು?
ಇಬ್ಬು ಬರ್ತಡೇ ವಿಶ್ ಹೇಳಕ್ ಬಂದಿತ್ತು, ಇಬ್ಬು ಹೇಳಲ್ಲ.
ಇಬ್ಬು ಹೊಮ್ಮಿಕೆನೆ ಐತಿ ಅಲ್ಲ. ನಾಯಿನೂ ಇಲ್ಲೇ ಬಿಟ್ಕತಿತ್ತಿಯಲ್ಲ ಶುಭ, ನಾಯಿ ಬಾಯಾಕ್ ಬಿಟ್ಟತ್ ನಿಂಗೆ. ಸೆಲ್ಫಿ ತೆಗಿಯ.
ನೀನು ನಿನ್ನ ಮೊಬೈಲಾಗ ಒಂದು ಸೆಲ್ಫಿ ತೆಗಿಯಾ? ಸೆಲ್ಫಿ ತೆಗಿಯಾ?
ನೋಡೆ, ಎಷ್ಟು ಅಡೆ ಮಾಡ್ತೀರಲ್ಲ ನೀವು.
ಅವಳು ಬ್ಲಾಗರ್ಸ್ ಅನ್ಕೊಂತಾರೆ, ಬರ್ಗೆಟ್ಟು ಕೀಪ್ಯಾಡ್.
ಹಂಗೆ ನಿಂತ್ಕಾಲ ತೆಗ್ದು ತೋರ್ತೀನಿ ಈಗ.
ಮುಸ್ತಫ. ಏ, ತೆಗಿತದಳ್ ಕಣ್ರೆ. ಏ, ಬಿದ್ರಿ ಕಣ್ರೆ.
Wow, so
ಇವಳ ಫೋನ್ಗಿಂತ ಚೆನ್ನಾಗಿ ಬಂದಿದೆ ನನ್ನ ಫೋನಲ್ಲೇ.
ಆಯ್ತಂಡ್ರೆ, ಇವರಿಬ್ಬರು ಇಲ್ಲಿ ಫಿನಿಶ್ ಮಾಡಿಬಿಟ್ಟಿದ್ದಾರೆ. ಇದಿಷ್ಟು ಕ್ಲೀನ್ ಮಾಡ್ತಾರೆ ಈಗ. ಇದಿಷ್ಟು ಮಿಲ್ದಿದ್ದ ಉಂಡೆ ಕಟ್ಟಿದ್ದೆಲ್ಲಿತೆ? ಇಲ್ಲಿದೆಯಾ? ರೋಹಿಣಿ ಕೈಯಲ್ಲೇ ಸುಡ್ತಾಳೆ ರೊಟ್ಟಿನ. ಈಗ ಅವ್ರಿಷ್ಟ ನೋಡೋಣ. ಎಷ್ಟು ರೊಟ್ಟಿ ಅದಕ್ಕ?
ನನ್ನ ಒಂದೇ ಆಳ್ತಿ ಬರ್ತದೆ ಲತನ್ ನೋಡ್ತೀನಿ ಈಗ.
ಲತಾ ಮಾಡೋದ ಈಗ?
ಅಲ್ಲ, ಲತನ್ ಮುದ್ದೆ.
ಅಕ್ಕ, ನೀ ರೊಟ್ಟಿ ಮಾಡೋದು ಬಿಡೇ ಬರತ್ತೆ.
ಪುಟಿ ಬಾ, ಪುಟಿ ಬಾ. ಎಲ್ಲೇ ಒಂಚೂರು ಕಾಣಿಸ್ತಾ ಇಲ್ಲ ಕಣೆ ಅವಳು.
ನೀನು ಬಿಡಲ್ಲ ನಾನು.
ಕುತ್ಕೋ. ಇವಳ ಮನೆ ಕುನ್ನಿ ತಿನ್ನಂಗೆ ತಿನ್ನೋಳು, ಇವಳ ಮನೆ ಕುನ್ನಿ ತಿನ್ನಂಗೆ ತಿನ್ನೋಳು.
ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
ಕುನ್ನಿ ತಿನ್ನಂಗೆ ತಿನ್ನೋಳು.
ಕಾಫಿ ಮಾಡ್ತಾ ಇದೀವಿ, ಆದ್ರೆ ಟೀ ಪುಡಿ ಹಾಕಿದೀವಿ, ಆದ್ರೆ ಟೀ ಪುಡಿ ಹಾಕಿದೀವಿ.
ಇದು ಕಟ್ಟಿಂಗ್.
ಆಮೇಲೆ ಆರಾಮ, ನೀನ್ ಆರಾಮಿದ್ಯಾ?
ಆರಾಮಿದ್ದೀರಲ್ಲ? ಸುಮಾರಿಗೆ.
ಇವಳು.
ಹಾಯ್.
ಮಾತಾಡಕ್ ಪುರ್ಸತ್ತಿಲ್ಲ.
ಅವ್ವ, ಕೆಲಸ ಅವ್ವ.
ಕೆಲಸ ಕೆಲಸ ಮತ್ತೆ ನಿಧಾನ ಐತಿ ಬಾ.
ಮಾಡ್ತಿದೀಯ?
ಕಾಣ್ತಾ ಇಲ್ವಾ? ಅಲ್ಲ, ಕಣ್ ತೆಗ್ದು ಹಿಂದಕ್ಕೆ ಇಟ್ಕೊಂಡಿದ್ಯಾ? ಕಾಣ್ತಾ ಇಲ್ವಾ?
ಹೇಗೆ ಅನ್ನಿಸ್ತಾ ಇದೆ?
ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು.
ಮೈಕ್ ಬೇಕಿತ್ ಕಣೆ ಇದು.
How is it feel?
ಅದು ಮನೆ.
ಫೋನ್ ಕೊಡ್ಬೇಡ, ಕೆಲಸ ಮಾಡೋದಿದ್ದು.
ಈಗ ಬೇಡ, ಈಗ ಬೇಡ, ಆಮೇಲೆ.
ಆಕ್ಚುಲಿ ಮನೆ ಒಳಗಿನ ಏನು ಬೇಡ ನಿಮ್ಗೆ. ಏನ್ ಮಾಡ್ತಿದ್ಯಾ?
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಬಾಬ್.
ಎಂತ ಒಳ್ಳೆ ಕೆಲಸ ಕೊಟ್ಟಾರ.
ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ.
ಬೆಳ್ಳುಳ್ಳಿ ಕಬಾಬ್ ನಿಂದೆ ಕಬಾಬಾ?
ನಂದೆ.
ಹಂಗಾದ್ರೆ ನಾವೆಲ್ಲ ಕಬಾಬೇ ತಿಂತೀವಿ, ಕುರಿ ಬೇಡ ಇವತ್ತು.
ಕಬಾಬ್ ಇವತ್ತು.
ಕುರಿನೇ ಕಬಾಬಾ? ಹಂಗಾರೆ ಮಾಡೋದು ನೋಡೋಣ.
ನನ್ನ ಕೈಗಾರ ಬಿಡಿಸ್ಕೋಬೇಕು ಅಂತ ನಾನು ಸುಮ್ಮನೆ ಟ್ರೈ ಮಾಡ್ತಿದ್ದೆ.
ಒಂದು ಬೇಸಿಕ್ ಇದಾದ್ರೆ ಸಾಕು. ಅಂದ್ರೆ ಮೆಹಂದಿದು ಬೇರೆ ಹತ್ರ ಬಿಡಿಸ್ಕೊಳ್ಳೋದಲ್ಲ, ನಾವು
ಕೆಲಸ ಎಲ್ಲ ಬಿಟ್ಟು
ಗ್ಯಾಪಲ್ಲೆಲ್ಲ.
ಗ್ಯಾಪಲ್ಲೇ ಮೆಹಂದಿ. ಆದ್ರೆ ನನ್ಗೆ ಹಚ್ಚಿದಾಳೆ, ಇಲ್ಲ ಅಂತಲ್ಲ, ನಂಗೆ ಹಚ್ಚಿದಾಳೆ, ನನ್ನ ತಂಗಿನ ಹಚ್ಕೊಳ್ಳೆ. ತೋರ್ಸೆ ಚುಬ್ಬಿ.
ಈಗಲೇ ತೋರ್ಸ್ಬೇಕಾ ನಿಂಗೆ?
ಹ್ಞೂ, ಈಗ ಇವಳು ನೆಕ್ಸ್ಟ್ ಇನ್ನಿಬ್ಬರು ಬರೋರಿದ್ದಾರೆ. ಸಬ್ಸ್ಕ್ರೈಬ್, I love you. ಅದೇ ಫಿನಿಶಿಂಗ್ ಆಗೋ ತನಕ ಏನು ಕಮೆಂಟ್.